ಗೋಕಳ್ಳರನ್ನ ಬಂಧಿಸುವ ಸಂದರ್ಭದಲ್ಲಿ ಪೊಲೀಸರ ಮೇಲೆ ದಾಳಿ ಮಾಡಲು ಮುಂದಾದಾಗ ಪೊಲೀಸರು ಕಾನೂನು ವ್ಯಾಪ್ತಿಯಲ್ಲಿ ಕ್ರಮ ಕೈಗೊಂಡಿದ್ದಾರೆ. ಆದರೆ ಎಸ್ಡಿಪಿಐ ಈ ಪ್ರಕರಣದಲ್ಲಿ ಕೋಮು ಹೇಳಿಕೆ ನೀಡುತ್ತಿರುವುದು ಸರಿಯಲ್ಲ ಎಂದು ವಕೀಲ ನಾಗರಾಜ್ ನಾಯ್ಕ್ ಹೇಳಿದರು.
ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಹೊನ್ನಾವರ ಪ್ರಕರಣದಲ್ಲಿ ಗೋಕಳ್ಳತನ ಮಾಡಿದ ಹಿನ್ನೆಲೆಯಲ್ಲಿ ಆರೋಪಿಯನ್ನು ಪೊಲೀಸರು ಪಂಚನಾಮೆಗೆ ಕರೆದೊಯ್ದಾಗ ಆರೋಪಿ ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿದ್ದಾನೆ. ಇಂತಹ ಸಂದರ್ಭದಲ್ಲಿ ಆರೋಪಿಗೆ ಪೊಲೀಸರು ಏನು ಮಾಡಬೇಕಿತ್ತು? ಈ ವಿಚಾರದಲ್ಲಿ ಎಸ್ಡಿಪಿಐ ಇಲ್ಲಸಲ್ಲದ ಹೇಳಿಕೆ ನೀಡುವುದನ್ನು ನಿಲ್ಲಿಸಬೇಕು. ಪೊಲೀಸರು ಕಾನೂನಿನ ವ್ಯಾಪ್ತಿಯಲ್ಲಿ ಕ್ರಮ ಕೈಗೊಂಡಿದ್ದಾರೆ. ಆದರೆ ಎಸ್ಡಿಎಫ್ಐ ಸಮಾಜದಲ್ಲಿ ಶಾಂತಿ ಕದಡಲು ಹಾಗೂ ಸರ್ಕಾರಿ ಅಧಿಕಾರಿಗಳಲ್ಲಿ ಆತ್ಮಸ್ಥೈರ್ಯ ಕುಗ್ಗಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಹಿಂದೂ ಧರ್ಮದಲ್ಲಿ ಪೂಜನೀಯವಾಗಿ ಕಾಣುವ ಗೋವು ಮುಸ್ಲಿಂ ಸಮುದಾಯದವರು ಗೋವಿನ ಉತ್ಪನ್ನಗಳ ಪ್ರಯೋಜನ ಪಡೆಯುತ್ತಿದ್ದಾರೆ. ಮುಸ್ಲಿಮರು ಗೋವಿನ ಮಾಂಸ ತಿಂದೇ ಬದುಕಬೇಕೆ ಎಂದು ಅವರ ಯಾವ ಧರ್ಮಗುರುಗಳು ಹೇಳುವುದಿಲ್ಲ. ಹೀಗಿರುವಾಗ ಪೂಜ್ಯ ಸ್ಥಾನದಲ್ಲಿರುವ ಗೋವಿನ ವಧೆ ನಿಲ್ಲಿಸಬೇಕು ಎಂದರು.
ನಮ್ಮ ಆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಗೋಕಳ್ಳರನ್ನ ಬಂಧಿಸುವಂತ ಸಂದರ್ಭದಲ್ಲಿ ಅವರು ಪೊಲೀಸರ ಪ್ರಾಣಕ್ಕೆ ಅಪಾಯ ಮಾಡುವಂತ ಸಂದರ್ಭ ಇದ್ದಾಗ ಫೈಜಾನ್ ಎನ್ನುವಂತ ಒಂದು ವ್ಯಕ್ತಿಯ ಮೇಲೆ ಆ, ಪೊಲೀಸರು ಗುಂಡನ್ನು ಹಾರಿಸಿರುವಂಥದ್ದು, ಆ ಮುಖಾಂತರ ಆತ್ಮರಕ್ಷಣೆಯನ್ನ ಮಾಡಿಕೊಂಡಿರುವಂತ ಘಟನೆಗೆ ಸಂಬಂಧಿಸಿದಂತೆ ಎಸ್ ಡಿ ಪಿ ಐದವರು ಅಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದನ್ನು ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದರೆ ಅಧಿಕಾರಿಗಳನ್ನವರು ಕಾಂಗ್ರೆಸ್ ಅಧಿಕಾರಿ, ಬಿಜೆಪಿ ಅಧಿಕಾರಿ ಅಥವಾ ಯಾವುದೋ ಮುಸ್ಲಿಂ ಲೀಗಿನ ಅಧಿಕಾರಿ ಅಂತ ಯಾವುದೂ ಇರುವುದಿಲ್ಲ. ಒಳ್ಳೆ ಅಧಿಕಾರಿ ಒಳ್ಳೆಯ ಕೆಲಸ ಮಾಡಿದಾಗ ಅವರನ್ನ ಸಮರ್ಥಿಸಿಕೊಳ್ಳೇಬೇಕು. ಒಳ್ಳೆ ಕೆ- ಒಂದು ಅಧಿಕಾರಿ ಕೆಟ್ಟ ಕೆಲಸವನ್ನು ಮಾಡಿದಾಗ ಅದನ್ನ ಖಂಡಿಸುವಂತದ್ದು ನಮ್ಮ ಈ ಒಂದು ಜಿಲ್ಲೆಯಲ್ಲಿ ಜನ ಇಟ್ಟುಕೊಂಡು ಬಂದಿರುವಂತದ್ದು. ಇವತ್ತು ಗೋವನ್ನ ಕೇವಲ ಧರ್ಮದ ಕಣ್ಣಿನಿಂದ ನೀವಷ್ಟೇ ನೋಡದೆ, ನಾನು ಮೊನ್ನೆನೇ ಹೇಳಿದ್ದೀನಿ, ಮುಸ್ಲಿಮರಿಗೆ ಅವರ ಹಬ್ಬದ ಸಂದರ್ಭದಲ್ಲಿ ಬಿರಿಯಾನಿ ನಂತರ ಖೀರ್ ಅನ್ನೋದನ್ನ ಏನು ಉಪ- ಉಪಯೋಗಿಸ್ತಾರೆ, ಆ ಖೀರನ್ನು ಮಾಡ್ಲಿಕ್ಕೂ ಸಹಿತ ಗೋವಿನ ಹಾಲೇ ಬೇಕಾಗ್ತದೆ. ಅಂತ ಗೋವಿನ ಹಾಲು ಏನು ಬೇಕಾಗಿರುವಂತ ಅಂತ ಗೋವನ್ನ ವಧಿಸಿದಂತಹ, ರುಂಡಮುಂಡವನ್ನೆಲ್ಲ ಬೇರೆ ಮಾಡಿ ಗರ್ಭವನ್ನು ಹೊಂದಿರುವಂತಹ ಗೋವನ್ನ ಚೆಲ್ಲಾಪಿಲ್ಲಿಯಾಗಿ ಎಸೆದು ವಿಕೃತಿಯನ್ನ ಮೆರೆದಿರುವಂತಹ ಆರೋಪಿಗಳನ್ನ ಬಂಧಿಸುವಾಗ ಅವರು ಪೊಲೀಸರ ಮೇಲೆ ಹಲ್ಲೆಗೆ ಪ್ರಯತ್ನಿಸಿದಂತಹ ಸಂದರ್ಭದಲ್ಲಿ ಅವರ ನಿಗ್ರಹವನ್ನ ಮಾಡಲಿಕ್ಕೆ ಗುಂಡನ್ನ ಪ್ರಯೋಗಿಸದೆ ಮತ್ತೇನೇನು ಹೂಮಾಲೆಯನ್ನ ಹಾಕಬೇಕೋ ಅಥವಾ ಸ್ವೀಟನ್ನ ಕೊಡಬೇಕಾಗಿತ್ತು ಎನ್ನುವಂತ ಪ್ರಶ್ನೆಯನ್ನ ಎಸ್ ಡಿ ಪಿ ಐನವರಿಗೆ ನಾನು ಕೇಳ್ತಾ ಇದ್ದೀನಿ.
Canara Plus News, Karwar.